Hi guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವೇನಾದರೂ ಈ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ, so hi, I am Sahana. ನಿಮಗೇನಾದರೂ ಕುಕ್ಕಿಂಗ್ ರೆಸಿಪೀಸ್, ಟ್ರಾವೆಲಿಂಗ್, ಮೇಕಪ್ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಏನಂದರೆ ಇವತ್ತು ಸಂಡೇ. ಸೊ ನೋಡಿ, ಎಲ್ಲಿ ಟ್ರಿಪ್ಪಿಗೆ ಹೋಗೋದೇ ಬೇಡ, ನಮ್ಮ ಮನೆ ಟೆರೆಸ್ ಮೇಲೆ ನೋಡಿ ಇಲ್ಲಿ ಎಲ್ಲ ಎಷ್ಟು ಚೆನ್ನಾಗಿದೆ ವ್ಯೂ, ಮತ್ತು ಮಳೆನೂ ಬರ್ತಾ ಇದೆ. ಸೊ ಏನಂದರೆ ನಂಗೆ ಏನು ಫೀಲ್ ಆಗ್ತಿದೆ ಗೊತ್ತಾ, ನಾನು ಎಲ್ಲೋ ಟ್ರಿಪ್ಪಿಗೆ ಹೋಗಿದ್ದೀನಿ ಆ ಥರ ಫೀಲ್ ಆಗ್ತಾ ಇದೆ ನಮ್ಮ ಟೆರೆಸ್ ಮೇಲೇ. ಸೊ ನೋಡಿ ಇಲ್ಲಿ ಫುಲ್ ಮಳೆ ಬರ್ತಾ ಇದೆ. ಸೊ ಕ್ಲೈಮೇಟ್ನು ತುಂಬ ಚೆನ್ನಾಗಿದೆ. ಸೊ ಅದಕ್ಕೆ ನಾನು ಟೆರೆಸ್ ಮೇಲೆ ಬಂದಿದ್ದೆ, ಸ್ವಲ್ಪ ಸ್ವಲ್ಪ ಹೊತ್ತಿದ್ದು ಹೋಗೋಣ ಅಂತ. ಸೊ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಇವತ್ತು ಸಂಡೇ, ಇವತ್ತೇನೂ ಇಲ್ಲ, ಮನೆಯಲ್ಲೇ ಇರಬೇಕಂತ ಡಿಸೈಡ್ ಮಾಡಿದ್ದೀನಿ. ಬಟ್ ನೋಡಬೇಕು ಆಮೇಲೆ ಏನಾಗುತ್ತೆ ಏನು, ಎಲ್ಲಿಗಾದರೂ ಹೋಗೋದು ಬರುತ್ತಾ ಏನು ಅಂತ ನೋಡಬೇಕು. ಬಟ್ ನಾನಂತೂ ಡಿಸೈಡ್ ಮಾಡಿದ್ದು ಇವತ್ತು ಮನೆಯಲ್ಲೇ ಇರಬೇಕಂತ ಡಿಸೈಡ್ ಮಾಡಿದ್ದೀನಿ. ಸೊ ಯಾಕಂದರೆ ಫುಲ್ ಸಂಡೇಗೊಮ್ಮೆ ಎಲ್ಲಿಗಾದರೂ ಹೋಗೋದೇ ಬರ್ತಿತ್ತು. ಸೊ ಅದಕ್ಕೆ ಇವತ್ತು ಮನೆಯಲ್ಲೇ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನನಗೂ ಅಷ್ಟು ಗೊತ್ತಿಲ್ಲ, ಮತ್ತು ನೆಕ್ಸ್ಟ್ ಎಲ್ಲಿಗಾದರೂ ಹೋಗೋದು ಬರುತ್ತೋ ಅಥವಾ ಮನೆಯಲ್ಲೇ ಇರ್ತಾನೆ ಏನು ಅಂತ ಈ ವಿಡಿಯೋದಲ್ಲೇ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ನನಗೂ ಅಷ್ಟು ಐಡಿಯಾ ಇಲ್ಲ. ಸೊ ನಿಮಗೂ ನಾನೇನು ಮಾಡ್ತೀನಿ ಅಂತ ನೋಡಬೇಕು ಅಂದರೆ ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಓಕೆನಾ? ಸೊ ನೋಡಿ ಅಲ್ಲಿ ಫುಲ್ ಮಳೆನೂ ಬರ್ತಾ ಇದೆ. ಸೊ ಇವಾಗ ನಾನು ಕೆಳಗಡೆ ಹೋಗ್ಬಿಟ್ಟು, ಇವಾಗ ಆಲ್ರೆಡಿ ಎಷ್ಟಾಗಿದೆ ಗೊತ್ತಾ, 10 ಗಂಟೆ ಆಗಿದೆ. ಇವತ್ತು ಲೇಟಾಗಿ ಎದ್ಬಿಟ್ಟಿದ್ದೀನಿ, 10 ಗಂಟೆಗೆ ಎದ್ದಿದ್ದೀನಿ. ಸೊ ಫ್ರೆಶಪ್ ಆಗಿ ಬಂದೆ. ಇವಾಗ ಹೋಗಿ ಕಾಫಿ ಕುಡಿಬೇಕು. ಕಾಫಿ ಕುಡಿದು, ನಾನು ಸಂಡೇಗೆ ಒಂದ್ಸಲ ಮಿಸ್ ಮಾಡಲ್ಲ, ಕಾಫಿ ಕುಡಿತೀನಿ. ಸೊ ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಇಲ್ಲಿ ಐಬ್ರೋಸು ಸ್ವಲ್ಪ ಎಕ್ಸ್ಟ್ರಾ ಬಂದಿರುತ್ತಲ್ಲ, ಅದು ಥ್ರೆಡ್ಡಿಂಗ್ ಮಾಡ್ಕೊಳಕ್ಕೆ ಬರುತ್ತೆ ನನಗೆ. ಸೊ ಅದನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸೊ ನೋಡಬೇಕು ನೆಕ್ಸ್ಟ್ ಏನು ಮಾಡ್ತೀನಿ ಏನು ಅಂತ, ವೇಟ್ ಮಾಡಿ, ಓಕೆನಾ?
ಬ್ಯಾಡ ಬಿಡು. ನಕೋ ನಕೋ ಸರ್ ನಕೋ.
ಅಲ್ಲ, ಇದೇನ ಅಂತ ತಂದೆ.
ಏನು ಫೈನಲ್ ಎಷ್ಟು ಕೊಡ್ಬೇಕು ಹೇಳಿ. ಇಲ್ಲ, ನಾನು ಕರೆಕ್ಟ್. ನಾನು ಮತ್ತೆ ಇಲ್ಲ, ಮತ್ತೆ ನೀನು ಶೂಟಿಂಗ್ ಮತ್ತೆ ಯೂಟ್ಯೂಬ್ನಾಗ ಮತ್ತೆ ಕಸ್ಟಮರ್ ಬರ.
ಹಾಯ್ ಗಾಯ್ಸ್, ನೋಡಿ ನಾನು ಇವತ್ತೆಲ್ಲೂ ಹೋಗಬಾರ್ದಂತ ಅಂದ್ಕೊಂಡಿದ್ದೆ, ಬಟ್ ಮತ್ತು ನನಗೆ CBTಗೆ ಬರೋದಾಯಿತು. ಯಾಕಂದರೆ ನಮ್ಮ ಮಾಮನ ಮಗಂದು 1ನೇ ವರ್ಷದ ಬರ್ತಡೇ ಇತ್ತು. ಸೊ ಅದಕ್ಕೆ ಇಲ್ಲಿಗೆ ಕರೆಸ್ಬಿಟ್ಟು ಬರ್ಡೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೆ ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ಎಲ್ಲ ಬೇಕಾಗಿತ್ತು, ತೊಗೊಂಡು ಬರೋಣ ಅಂತ ಬಂದಿದ್ದೆ. ಸೊ ಅವನಿಗೆ ಗಿಫ್ಟ್ ಅಂತ ಇದು ಒಂದು ಫೋಟೋ ಫ್ರೇಮ್, ಅಂದರೆ ಅದರಲ್ಲಿ ಅವ್ನ ಫೋಟೋಸ್ ಹಾಕಿಸ್ಬೇಕು, ಅದನ್ನು ಸೆಲೆಕ್ಟ್ ಮಾಡಬೇಕು. ಸೊ ಇನ್ನೂ ಕೆಲವೊಂದಿಷ್ಟು ತೊಗೊಂಡಿದ್ದೀನಿ, ಅಲ್ಲಿ ಬಿಲ್ ಮಾಡ್ತಾ ಇದ್ದಾರೆ. ನಾವು ಹೋಲ್ಸೇಲಿಗೆ ಬಂದಿದ್ವಿ ಆ್ಯಕ್ಚುಲಿ. ಸೊ ಸ್ವಲ್ಪ ಸ್ಪೇಸ್ ಇತ್ತು, ಅದಕ್ಕೆ ಕುತ್ಕೊಂಡಿದ್ದೀನಿ ಬಂದು. <laughs> ಸೊ ಮತ್ತೇನೆಂದರೆ ನಾನು ಸ್ವಲ್ಪ ಕಿಚನಲ್ಲಿ ಕುಕ್ ಮಾಡ್ತಿರ್ತೀನಲ್ಲ, ಸೊ ಆವಾಗ ಸ್ವಲ್ಪ ಡೆಕೋರೇಷನಿಗೆ ಬೇಕಾಗಿತ್ತು. ಸೊ ಅದಕ್ಕೆ ಇದನ್ನೊಂದು ತೊಗೊಂಡಿದ್ದೀನಿ. ನೆಕ್ಸ್ಟು ಮತ್ತು ಅದೇ ಥರ ಅದನ್ನು ಎರಡು ತೊಗೊಂಡಿದ್ದೀನಿ. ಮತ್ತು ಡೆಕೋರೇಷನಿಗೆ ಅಲ್ಲಿ ನಾನು ಕುಕ್ ಮಾಡ್ತಿರ್ತೀನಲ್ವಾ, ಸೊ ಅಲ್ಲಿ ಸ್ವಲ್ಪ ಬ್ಯಾಕ್ಗ್ರೌಂಡ್ ನೀಟಾಗಿಲ್ಲ, ಅದಕ್ಕೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ನೀಟಾಗಿ ಮಾಡೋಣ ಅಂತ ನೋಡಿ ಈ ಥರ ಒಂದು ತೊಗೊಂಡಿದ್ದೀನಿ, ಈ ಥರ ಇದೆ. ಸೊ ಮತ್ತು ಅದ್ರ ಜೊತೆಯೇ ಇನ್ನೊಂದಿದೆ, ಅದನ್ನೆಲ್ಲ ನಿಮಗೆ ನಾನು ಡೆಕೋರೇಷನ್ ಮಾಡುವಾಗಲೇ ತೋರಿಸ್ಬಿಡ್ತೀನಿ ನಿಮಗೆ, ಏನೇನು ತೊಗೊಂಡೆ ಯಾವ್ದ್ಯಾವ್ದು ಅಂತ ಎಲ್ಲನೂ ತೋರಿಸ್ತೀನಿ. ಸೊ ಅವನಿಗೆ ನಾನು ಬರ್ಡೇಗಂತ ತೊಗೊಂಡಿದ್ದು ಇದೊಂದು ಕ್ಯಾಪ್ ತೊಗೊಂಡಿದ್ದೀನಿ. ಸೊ ಮತ್ತು ಇದಂತೂ ಕಾಮನ್ ಇದನ್ನು ತೊಗೊಂಡಿದ್ದೀನಿ. ಮತ್ತು ಈ ಕ್ಯಾಂಡಲ್ ಈ ಥರ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಇದು ಮತ್ತು ಸ್ವಲ್ಪ ಡೆಕೋರೇಷನ್ಗೆ ಬಲೂನ್ಸ್ ಮತ್ತು ಬ್ಯಾಕ್ಗ್ರೌಂಡಿಗೆಲ್ಲ ಹಾಕ್ತಾರಲ್ಲ, ಇದೆಲ್ಲ ಒಂದರಲ್ಲೇ ಬಂದುಬಿಡ್ತು ಬಲೂನ್ಸ್. ಮತ್ತು ಇಲ್ಲಿ ಕೆಳಗಡೆ ಇದೆಯಲ್ಲ ಹ್ಯಾಪಿ ಬರ್ಡೇ ಅನ್ನೋದು, ಇದು ಬಲೂನ್ಸ್, ಅದೊಂದು ಸ್ಟಾರ್. ಸೊ 4 ಕೊಟ್ಟಿದ್ದಾರಲ್ಲ ಕೆಳಗಡೆ, ಇದೆಲ್ಲ ಅದರ ಒಂದರಲ್ಲೇ ಬಂದುಬಿಡ್ತು ನನಗೆ. ಸೊ ಅದನ್ನು ತೊಗೊಂಡಿದ್ದೀನಿ. 1ನೇ ವರ್ಷದ ಬರ್ಡೇ ಅಂತ ಇದನ್ನು ತೊಗೊಂಡಿದ್ದೀನಿ. ಫಸ್ಟ್ ಇಯರ್ ಅನ್ನೋದು ಒಂದು ಕ್ಯಾಂಡಲ್ ತೊಗೊಂಡಿದ್ದೀನಿ. ಸೊ ಅದಾದಮೇಲೆ ಮತ್ತೆ ಇದನ್ನು ತೊಗೊಂಡಿದ್ದೀನಿ. ಸೊ ಎಲ್ಲ ತೊಗೊಂಡಿದ್ದೀನಿ. ಅದನ್ನೆಲ್ಲ ನಾನು ಕಿಚನಲ್ಲಿನೂ ನಾನು ಡೆಕೋರೇಷನ್ ಮಾಡುವಾಗಲೇ ತೋರಿಸ್ತೀನಿ, ನೋಡ್ತೀನಿ. ನನಗೆ ಮಾಡೋಕ್ಕಾದರೆ ವಿಡಿಯೋನ ಮಾಡಿ ತೋರಿಸ್ತೀನಿ, ಇಲ್ಲಾಂದರೆ ನೋಡ್ತೀನಿ. ಸೊ ಇವಾಗ ಇವಂದು ಬರ್ಡೇ ಮಾಡುವಾಗ ಡೆಕೋರೇಷನ್ ಮಾಡ್ತೀವಲ್ಲ, ಯಾವ ಥರ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಾದರೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಇಲ್ಲ ನೆಕ್ಸ್ಟ್ ವಿಡಿಯೋದಲ್ಲಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇವಾಗ ಅವ್ರಿಗೆ ಇನ್ನೂ ಕೆಲವೊಂದಿಷ್ಟು ತೊಗೊಂಡಿದ್ದೀನಿ. ಸ್ಪೆಕ್ಟ್ ಇರಲಿ ಮುರಿದ್ಬಿಟ್ಟಿತ್ತು ವೈಟ್ ಕಲರು, ಸೊ ಅದನ್ನು ತೊಗೊಂಡಿದ್ದೀನಿ. ಎಲ್ಲ ಬಿಲ್ ಮಾಡ್ತಾ ಇದ್ದಾರೆ. ಮತ್ತು ಟೇಬಲ್ ಮೇಲೆ ಹಾಕೋಕ್ಕೊಂದು ಇದು ಬೇಕಾಗಿತ್ತು, ಅದನ್ನು ತೊಗೊಂಡಿದ್ದೀನಿ. ಸೊ ಅವರೆಲ್ಲ ಬಿಲ್ ಮಾಡ್ತಾ ಇದ್ದಾರೆ, ನೋಡ್ತೀನಿ ನನಗೆ ಆದರೆ ನಾನು ಯಾವ ಥರ ಡೆಕೋರೇಷನ್ ಮಾಡ್ತೀನಿ, ಇವನ್ ಬರ್ಡೇದಾಗಲಿ ಪ್ಲಸ್ ನಾನು ಕುಕ್ ಮಾಡ್ತೀನಲ್ಲ ಆ ಕಿಚನ್ನದಾಗಲಿ ಯಾವ ಥರ ನಾನು ಡೆಕೋರೇಷನ್ ಮಾಡ್ತೀನಿ ಅನ್ನೋದು ನಂಗೆ ವಿಡಿಯೋ ಮಾಡೋಕ್ಕಾದರೆ ಮಾಡಿ ನಿಮಗೆ ತೋರಿಸ್ತೀನಿ, ಓಕೆನಾ? ಇವಾಗ ನಾನು ನಮ್ಮ ತಮ್ಮ ಬಂದಿದ್ವಿ. ಸೊ ಅವ್ನು ಬಿಲ್ ಮಾಡಿಸ್ತಾ ಇದ್ದಾನೆ, ನಾನಿಲ್ಲಿ ಸ್ವಲ್ಪ ಕುತ್ಕೊಂಡಿದ್ದೀನಿ.
ಓಕೆ, ಊಟ ಮಾಡಬೇಕು ಇವಾಗ. ಟೈಮ್ ಆಲ್ರೆಡಿ 4 ಗಂಟೆ ಆಗಿದೆ, ಇನ್ನಾದರೂ ಊಟ ಮಾಡಿಲ್ಲ. ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ, ಓಕೆನಾ? ಅದಾದಮೇಲೆ ಅವನಿಗೆ ಒಂದು ಡ್ರೆಸ್ ತೊಗೋಬೇಕು ಅಂತ ನಾನು V2 ಮಾಲಿಗೆ ಹೋಗಿದ್ದೆ. ಸೊ ಅವತ್ತು ನನಗೆ ನೆಕ್ಸ್ಟ್ ಮತ್ತೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ನೆಕ್ಸ್ಟ್ ಡೇ ಒಂದು ಬರ್ಡೇ ಅಟೆಂಡ್ ಮಾಡೋದಿತ್ತು. ಸೊ ಅದರದ್ದೆಲ್ಲ ವಿಡಿಯೋ ನಾನು ನೆಕ್ಸ್ಟ್ ಹಾಕಿದ್ದೀನಿ. ಸೊ ಗಾಯ್ಸ್, ಇವಾಗ ಒಂದು ಬರ್ತಡೇ ಇದೆ ಅನ್ನಲ್ಲ, ಅಲ್ಲಿ ಹೊರಟಿದ್ದೀನಿ. ಸೊ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ರೀ, ಲೇಟ್ ಆಗಿದೆ ಅದಕ್ಕೆ. ಸೊ ಗಾಯ್ಸ್, ಇವಾಗ ನಾನು ಸ್ಟೋರಿಗೆ ಬಂದೆ. ಸೊ ಅಲ್ಲಿ ಬರ್ತಡೇ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿ 2:30 ಆಗಿದೆ ಇವಾಗ ಬಂದಿದ್ದೀನಿ. ಇವತ್ತು ನಂದು ಹಾಫ್ ಡೇನೇ ಆಯಿತು. ಯಾಕಂದರೆ ಅವರು ಫುಲ್ ರಿಲೇಷನ್ ಇದ್ರಲ್ಲ, ಸೊ ಹೋಗಲೇಬೇಕಾಗಿತ್ತು. ಸೊ ಅದಕ್ಕೆ ಇವತ್ತು ಸ್ವಲ್ಪ ಹಾಫ್ ಡೇ ಮಾಡಿಕೊಂಡು ಬಂದು ಇವಾಗ ನಾನು ಗೆಳೆಯಾಗಿ ಊಟಕ್ಕೆ ಕಳಿಸಿದ್ದೀನಿ. ಸೊ ಮತ್ತೆ ಇವತ್ತು ಈವ್ನಿಂಗ್ ಹೋಗಿ ನಮ್ಮ ಮಾಮನ ಮಗಂದು ಬರ್ತಡೇ ಮಾಡಬೇಕು. ಸೊ ಅದು ಈ ವಿಡಿಯೋದಲ್ಲಿರಲ್ಲ, ಅದು ನೆಕ್ಸ್ಟ್ ವಿಡಿಯೋದಲ್ಲಿರುತ್ತೆ. ಸೊ ನಿಮಗೆ ಆ ವಿಡಿಯೋದಲ್ಲಿ ಸಿಗುತ್ತೆ ಅದು ಎಲ್ಲ. ಸೊ ನಾನು ಈ ಥರ ಡ್ರೆಸ್ ಹಾಕ್ಕೊಂಡಿದ್ದೆ, ಬ್ಲ್ಯಾಕ್. ಇದನ್ನು ನಾನು CBTಯಲ್ಲಿ ತೊಗೊಂಡಿದ್ದೆ. ಸೊ ಅದನ್ನೇ ರೆಡಿಯಾಗಿ ಹೋಗಿದ್ದೆ ಸೀದಾ, ಮತ್ತೆ ನಾನು ಸ್ಟೋರಿಗೆ ಬಂದುಬಿಟ್ಟೆ, ಯಾಕಂದರೆ ಲೇಟ್ ಆಗುತ್ತೆ ಅಂತ. ಸೊ ಇವಾಗ ಇಲ್ಲಿ ವರ್ಕ್ನ ಕಂಟಿನ್ಯೂ ಮಾಡಬೇಕು. ಮಾಡಿಕೊಂಡು ಮತ್ತೆ ಈವ್ನಿಂಗ್ ಅಲ್ಲಿ ಹೋಗಿ ಬರ್ಡೇನ ಸೆಲೆಬ್ರೇಟ್ ಏನಂದರೆ ನಿನ್ನೆ ನಾನು ಎಲ್ಲ ಡೆಕೋರೇಷನಿನ ಐಟಮ್ಸ್ ಎಲ್ಲ ತೊಗೊಂಡು ಬಂದು ಮಲಗಿಬಿಟ್ಟಿದ್ದೆ. ಸೊ ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ಮೊಂಡೆ ನಾನಿವತ್ತು ಹಾಫ್ ಡೇ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅದೇ ಹೇಳಿದ್ನಲ್ಲ, ಬರ್ತಡೇ ಇತ್ತು. ಸೊ ಅದಕ್ಕೆ ಇವತ್ತು ಹಾಫ್ ಡೇ ಮಾಡ್ಕೊಂಡಿದ್ದೀನಿ. ಮತ್ತು ನಮ್ಮ ಅಮ್ಮನ ಮಗನ ಬರ್ಡೇನೂ ಇವತ್ತೇ ಇದೆ. ಸೊ ಅದನ್ನು ಇವಾಗ ಈವ್ನಿಂಗ್ ಮನೆಗೆ ಹೋಗಿ ಮಾಡಬೇಕು. ಸೊ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಈ ವಿಡಿಯೋದಲ್ಲಿ ಇರಲ್ಲ. ಸೊ ಅಂದರೆ ಕನ್ಫ್ಯೂಷನ್ ಆಗಬಾರ್ದು ಅಂತ ಇದನ್ನು ಹೇಳಿದೆ. ಸೊ ನಿನ್ನೆ ನನಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಇವತ್ತು ಮೊಂಡೆ, ಈ ವಿಡಿಯೋ ಮೊಂಡೇನ ಕಂಟಿನ್ಯೂ ಮಾಡ್ತಿದ್ದೀನಿ ನಾನು. ಓಕೆ.